ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಶೇಷವಾದ ಮಾಹಿತಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವಿಲ್ಲಿ ಇವತ್ತು ನೋಡ್ತಾ ಇರೋದು ನವರಾತ್ರಿಯ ನವದುರ್ಗೆಯರ 6ನೇ ದಿನ ಕಾತ್ಯಾಯಿನಿ ಅಮ್ಮನವರ ಪೂಜಾ ವಿಧಾನ. ಹಾಗೆ ಆ ತಾಯಿ ಹೇಗೆ ಸೃಷ್ಟಿಕರ್ತಳಾಗುತ್ತಾಳೆ, ಅದೇ ರೀತಿ ಈ ತಾಯಿಗೆ ಯಾವ ಬಣ್ಣ ಅಂದರೆ ಇಷ್ಟ, ಯಾವ ನೈವೇದ್ಯ ಇಷ್ಟ, ಯಾವ ಹೂವಿನಿಂದ ಈ ತಾಯಿಗೆ ಪೂಜೆ ಸಲ್ಲಿಸಬೇಕು ಎಂದು ನೋಡೋಣ. ನವರಾತ್ರಿಯ 6ನೇ ದಿನವಾದ ಮಂಗಳವಾರದಂದು ಕಾತ್ಯಾಯಿನಿ ದೇವಿ ಅಮ್ಮನವರ ಅವತಾರ. ಈ ತಾಯಿಯು ಕಾತ್ಯಾಯಿನಿ ಎಂದು ಏಕೆ ಕರೆಯಲ್ಪಡುತ್ತಾಳೆ ಎಂದರೆ, ಕಾತ್ಯಾಯಿನಿ ಋಷಿಗಳಿಂದ ಪ್ರಕಟಗೊಂಡಿರುವುದರಿಂದ ಈ ತಾಯಿಯನ್ನು ಕಾತ್ಯಾಯಿನಿ ದೇವಿ ಎಂದು ಕರೆಯುತ್ತಾರೆ. ಈ ತಾಯಿಯು ಶಕ್ತಿ ಮತ್ತು ಯುದ್ಧದ ದೇವಿಯಾಗಿರುತ್ತಾಳೆ. ಈ ತಾಯಿ ದುಷ್ಟಶಕ್ತಿಗಳನ್ನು ನಾಶ ಮಾಡಿ ತನ್ನ ಭಕ್ತರಿಗೆ ಧೈರ್ಯ ಮತ್ತು ಶಕ್ತಿ ನೀಡುವಳು. ಈ ತಾಯಿ ಮಹಿಷಾಸುರನನ್ನು ಸಂಹರಿಸುತ್ತಾಳೆ. ಹೀಗೆ ನವರಾತ್ರಿಯ 6ನೇ ದಿವಸ ನಾವು ಈ ಕಾತ್ಯಾಯಿನಿ ಅಮ್ಮನವರನ್ನು ಪೂಜಿಸುತ್ತೇವೆ. ಹಾಗಾದರೆ ಈ ತಾಯಿ ಹೇಗೆ ಜನ್ಮ ತಾಳುತ್ತಾಳೆ ಎಂದು ನೋಡೋಣ. ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರು ತ್ರಿಲೋಕದ ಮೇಲೆ ದಾಳಿ ಮಾಡಿ ತ್ರಿಲೋಕವನ್ನೆಲ್ಲ ತಮ್ಮ ವಶದಲ್ಲಿರಿಸಿಕೊಂಡು ಋಷಿಮುನಿಗಳ ಮೇಲೆ ಮತ್ತು ಅವರು ಮಾಡುವ ಯಜ್ಞಯಾಗಾದಿಗಳ ಮೇಲೆ ಭಂಗಪಡಿಸುತ್ತಾ ತಮ್ಮ ಕ್ರೌರ್ಯವನ್ನು ಮೆರೆಯುತ್ತಿದ್ದರು. ಇದನ್ನು ತಿಳಿದ ಕಾತ್ಯಾಯನ್ ಎಂಬ ಮಹರ್ಷಿಗಳು ಕಾತ್ಯಾಯಿನಿ ದೇವಿಯನ್ನು ತಪಸ್ಸಿನಿಂದ ಒಲಿಸಿಕೊಂಡು ತನ್ನ ಮಗಳಾಗಿ ಹುಟ್ಟಿ ಬರುವಂತೆ ಕೇಳಿಕೊಳ್ಳುತ್ತಾರೆ. ಆಗ ತಾಯಿಯು ಕೋರಿಕೆಯ ಮೇರೆಗೆ ಕಾತ್ಯಾಯನ್ ಮಹರ್ಷಿಗಳಿಗೆ ಮಗಳಾಗಿ ಈ ತಾಯಿ ಜನಿಸುತ್ತಾಳೆ. ಕಾತ್ಯಾಯನ್ ಮಹರ್ಷಿಗಳ ಆಶ್ರಮದಲ್ಲಿ ಈ ತಾಯಿ ಮಗಳಾಗಿ ಹುಟ್ಟಿದ ಕಾರಣದಿಂದ ಈ ತಾಯಿಗೆ ಕಾತ್ಯಾಯಿನಿ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಹೀಗೆ ಮುಂದೆ ಒಂದು ದಿನ ರಾಕ್ಷಸರ ಉಪಟಳ ಋಷಿಮುನಿಗಳಿಗೆ ಹೆಚ್ಚು ತೊಂದರೆ ಕೊಡುತ್ತಿದ್ದರು. ಈ ಕಾತ್ಯಾಯಿನಿ ದೇವಿ ತನ್ನ ಬೇರೆ ಬೇರೆ ಅವತಾರಗಳಿಂದ ಈ ರಾಕ್ಷಸರನ್ನು ಸಂಹರಿಸುತ್ತಾಳೆ. ಹಾಗೆ ದೇವತೆಗಳಿಗೆ ರಕ್ಷಣೆ ಮಾಡಿ ಸಂರಕ್ಷಿಸುತ್ತಾಳೆ ಈ ತಾಯಿ. ಹಾಗೆ ಈ ತಾಯಿಯನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸುತ್ತಾರೋ ಅವರಿಗೆ ಗುರುಬಲ ಉತ್ತಮಗೊಳಿಸಿ ಜೀವನದಲ್ಲಿ ಸಮೃದ್ಧಿ ಮತ್ತು ಉತ್ತಮ ಜೀವನ ಯಶಸ್ಸು ಸಾಧಿಸಲು ಆಶೀರ್ವದಿಸುತ್ತಾಳೆ ಈ ತಾಯಿಯು ಗುರು. ಹಾಗೆ ಈ ತಾಯಿಯು ಗುರುಗ್ರಹದ ಅಧಿಪತಿ ಆಗಿರುತ್ತಾಳೆ. ನಾವು ಜೀವನದಲ್ಲಿ ಗುರುಬಲಕ್ಕಾಗಿ ಗುರುವಿನ ಮೊರೆ ಹೋದರೆ ಅಥವಾ ಗುರುಗ್ರಹ ಗುರುಬಲಕ್ಕಾಗಿ ಈ ತಾಯಿಯನ್ನು ಪೂಜಿಸಲಾಗುತ್ತದೆ. ಹೀಗೆ ನೀವು ಕೂಡ ಈ ತಾಯಿಯನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಈ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಹಾಗೆ ಈ ತಾಯಿಗೆ ಯಾವ ಬಣ್ಣದ ವಸ್ತ್ರ ಎಂದರೆ ಇಷ್ಟ, ಈ ತಾಯಿ ಯಾವ ನೈವೇದ್ಯ ಈ ತಾಯಿಗೆ ಪ್ರಿಯವಾದದ್ದು, ಹಾಗೆ ಯಾವ ಹೂವು ಈ ತಾಯಿಗೆ ಪ್ರಿಯವಾದದ್ದು ಎಂದು ಎಂದು ನೋಡಿದರೆ ಈ ತಾಯಿಗೆ ಹಸಿರು ಬಣ್ಣ ಅಥವಾ ಕೆಂಪು ಬಣ್ಣ ಎಂದರೆ ತುಂಬ ಪ್ರಿಯವಾದ ಬಣ್ಣವಾಗಿರುತ್ತದೆ. ಇವೆರಡರಲ್ಲಿ ಯಾವುದಾದರೂ ಒಂದು ಬಣ್ಣದ ವಸ್ತ್ರವನ್ನು ಧರಿಸಿ ಈ ತಾಯಿಗೆ ನಾವು ಪೂಜೆ ಸಲ್ಲಿಸಬಹುದು. ಹಾಗೆ ನೈವೇದ್ಯ ಏನಪ್ಪ ಅಂದರೆ ಜೇನುತುಪ್ಪದಿಂದ ಮಾಡಿದ ಬಾಳೆಹಣ್ಣಿನ ರಸಾಯನ ಈ ತಾಯಿಗೆ ತುಂಬ ಪ್ರಿಯವಾದದ್ದು. ಹಾಗೆ ಈ ತಾಯಿಗೆ ಚೆಂಡು ಹೂವು ಎಂದರೆ ತುಂಬ ಇಷ್ಟ. ಹಳದಿ ಬಣ್ಣದಿಂದ ಕೂಡಿದ ಸೇವಂತಿಗೆ ಹೂವು ಎಂದರೆ ತುಂಬ ಇಷ್ಟ. ನಾವು ಚೆಂಡು ಹೂವನ್ನು ತಾಯಿಗೆ ಏರಿಸಲು ಸಾಧ್ಯವಿಲ್ಲ, ಹಾಗಾಗಿ ನಾವು ಸೇವಂತಿಗೆ ಹೂವಿನಿಂದ ಈ ತಾಯಿಗೆ ಪೂಜೆ ಸಲ್ಲಿಸಬಹುದು. ಹಾಗೆ ಈ ತಾಯಿಗೆ ದೀಪವನ್ನು ಹಚ್ಚುವಾಗ ಈ ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು ಪಠಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ. ಮಂತ್ರ ಹೀಗಿದೆ: ಓಂ ಹ್ರೀಂ ಶ್ರೀಂ ಕಾತ್ಯಾಯಿನಿ ದುರ್ಗಾಯೇ ನಮಃ. ಇದನ್ನು 21 ಬಾರಿ ಅಥವಾ 108 ಬಾರಿ ಹೇಳಿಕೊಳ್ಳುವುದರಿಂದ ಆ ತಾಯಿಯ ಕೃಪೆಗೆ ನಾವು ಪಾತ್ರರಾಗಬಹುದು. ಇದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನೋಡಿದ್ದಕ್ಕೆ.